ಎಲ್ಲರಿಗೂ ನಮಸ್ಕಾರ. ನವರಾತ್ರಿ ಸೆಪ್ಟೆಂಬರ್ 22ರಿಂದ ಪ್ರಾರಂಭವಾಗುತ್ತದೆ. 10 ವರ್ಷಗಳ ನಂತರ ಬರುವ ಅತ್ಯಂತ ಶಕ್ತಿಶಾಲಿ ನವರಾತ್ರಿ ದಸರಾ ನವರಾತ್ರಿ ಶೀಘ್ರದಲ್ಲೇ ಪ್ರಾರಂಭವಾಗಲಿದೆ. ಈ ವರ್ಷ ದಸರಾ ನವರಾತ್ರಿ ಸೆಪ್ಟೆಂಬರ್ 22ರಿಂದ ಪ್ರಾರಂಭವಾಗಿ ಅಕ್ಟೋಬರ್ 2ರಂದು ಕೊನೆಗೊಳ್ಳಲಿದೆ. ಅಲ್ಲದೆ ಈ ವರ್ಷ ಶರನ್ನವರಾತ್ರಿ ಬಹಳ ವಿಶೇಷವಾಗಿರುತ್ತದೆ. ಏಕೆಂದರೆ ಪ್ರತಿ ವರ್ಷ ನಾವು ನವರಾತ್ರಿಯಲ್ಲಿ 10 ದಿನಗಳ ಕಾಲ ದೇವಿಯನ್ನು ಪೂಜಿಸುತ್ತೇವೆ. ಆದರೆ ಈ ವರ್ಷ 2025ರಲ್ಲಿ ಶರನ್ನವರಾತ್ರಿಯನ್ನು 11 ದಿನಗಳ ಕಾಲ ಆಚರಿಸಲಾಗುತ್ತದೆ. ಈ ವರ್ಷ ಇದು ವಿಶೇಷವಾಗಿದೆ. ಈ ವಿಡಿಯೋ ನೋಡುವ ಮೊದಲು ಹೈಪ್ ಮಾಡಿ ನಮ್ಮನ್ನು ಬೆಂಬಲಿಸಿ ಮತ್ತು ಜೈ ಚಾಮುಂಡೇಶ್ವರಿ ಅಂತ ಕಾಮೆಂಟ್ ಮಾಡಿ. ಕಾತ್ಯಾಯನಿ ದೇವಿಯಾಗಿ ದೇವಿಯು ಭಕ್ತರಿಗೆ ದರ್ಶನ ನೀಡಲಿದ್ದಾಳೆ. ದಸರಾ ನವರಾತ್ರಿಯ ವಿಶೇಷತೆಗಳು ಮತ್ತು ಯಾವ ದಿನಗಳಲ್ಲಿ ಮನೆಯನ್ನು ಸ್ವಚ್ಛಗೊಳಿಸಬೇಕು ಎಂಬುದರ ಕುರಿತು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತೇವೆ. ಈ ವರ್ಷ ತಿಥಿ ಹೆಚ್ಚಾದ ಕಾರಣ ದಸರಾ ನವರಾತ್ರಿಯನ್ನು 11 ದಿನಗಳವರೆಗೆ ಆಚರಿಸಲಾಗುತ್ತಿದೆ. ಪ್ರತಿ ವರ್ಷ ದೇವಿಯನ್ನು 10 ಅಲಂಕಾರಗಳಿಂದ ಅಲಂಕರಿಸಲಾಗುತ್ತದೆ. ಆದರೆ ಈ ವರ್ಷ ದೇವಿಯು 11 ಅಲಂಕಾರಗಳಿಂದ ದರ್ಶನ ನೀಡಲಿದ್ದಾಳೆ. ದಸರಾ ನವರಾತ್ರಿಯ ಮೊದಲು ನಿಮ್ಮ ಇಡೀ ಮನೆಯನ್ನು ಸ್ವಚ್ಛಗೊಳಿಸಿ. ಸೆಪ್ಟೆಂಬರ್ 17, 18 ಮತ್ತು 20 ರಂದು ನಿಮ್ಮ ಇಡೀ ಮನೆಯನ್ನು ಗುಡಿಸಿ ಮತ್ತು ಎಲ್ಲಾ ಬೆಡ್ಶೀಟ್ಗಳು, ಪರದೆಗಳು, ಡೋರ್ಮ್ಯಾಟ್ಗಳು ಇತ್ಯಾದಿಗಳನ್ನು ಸ್ವಚ್ಛಗೊಳಿಸಿ. ತೊಳೆದ ಸ್ವಚ್ಛವಾದ ಮಡಿಬಟ್ಟೆ ಧರಿಸಿ. ಸೆಪ್ಟೆಂಬರ್ 19 ಶುಕ್ರವಾರ ನೀವು ಮನೆಯನ್ನು ಸ್ವಚ್ಛಗೊಳಿಸುವಂತಹ ಯಾವುದೇ ಕೆಲಸವನ್ನು ಮಾಡಬಾರದು. ಅಲ್ಲದೆ ಸೆಪ್ಟೆಂಬರ್ 21 ಭಾನುವಾರ ಅಮಾವಾಸ್ಯೆ ಇದೆ. ಆದ್ದರಿಂದ ನೀವು ಅಮಾವಾಸ್ಯೆಯ ದಿನದಂದು ಮನೆಯನ್ನು ಸ್ವಚ್ಛಗೊಳಿಸಬಾರದು. ಆದ್ದರಿಂದ 17, 18 ಮತ್ತು 20 ರಂದು ನಿಮ್ಮ ಇಡೀ ಮನೆಯನ್ನು ಸ್ವಚ್ಛಗೊಳಿಸಿ ಮತ್ತು ಮನೆಯಲ್ಲಿ ಅರಿಶಿನ ನೀರನ್ನು ಸಿಂಪಡಿಸಿ. ಇಡೀ ಮನೆಯನ್ನು ಸ್ವಚ್ಛಗೊಳಿಸಿ ಮತ್ತು ನಿಮ್ಮ ಮನೆಯಲ್ಲಿರುವ ಹಳೆಯ ವಸ್ತುಗಳು, ಮುರಿದ ವಸ್ತುಗಳು ಮತ್ತು ಕೆಲಸ ಮಾಡದ ಗಡಿಯಾರಗಳನ್ನು ಎಸೆಯಿರಿ. ಈ ನವರಾತ್ರಿಗಳಲ್ಲಿ 11 ದಿನಗಳವರೆಗೆ ದೇವಿಯನ್ನು ಪೂಜಿಸಲು ಹೆಚ್ಚು ಗಡಿಬಿಡಿ ಅಗತ್ಯವಿಲ್ಲ. ಪ್ರತಿದಿನ ಪೂಜೆ ಮಾಡುವುದು ಹೇಗೆ? ನೀವು ಇಷ್ಟಪಟ್ಟಂತೆ ದೇವಿಯನ್ನು ಪೂಜಿಸಬಹುದು. ಆದರೆ ನೀವು ಕೆಲವು ಸಣ್ಣ ನಿಯಮಗಳನ್ನು ಪಾಲಿಸಬೇಕು. ಮೊದಲನೆಯದಾಗಿ, ಈ ದಸರಾ ನವರಾತ್ರಿ ಬರುವ ಮೊದಲು ದುರ್ಗಾದೇವಿಯ ಚಿತ್ರವನ್ನು ತಂದು ನಿಮ್ಮ ಪೂಜಾ ಕೋಣೆಯಲ್ಲಿ ಇರಿಸಿ. ಈಗ ದುರ್ಗಾದೇವಿಯು ನಿಮ್ಮ ಮನೆಯಲ್ಲಿ ಕಂಬವಾಗುತ್ತಾಳೆ. ಪೂಜಾ ಕೋಣೆಯಲ್ಲಿ ದುರ್ಗಾದೇವಿಯ ಚಿತ್ರವನ್ನು ಇರಿಸಿ ಮತ್ತು ಈ ನವರಾತ್ರಿಯ ಸಮಯದಲ್ಲಿ ದೀಪಾರಾಧನೆಯನ್ನು ಸರಿಯಾಗಿ ಮಾಡಿ. ಈಗ ದುರ್ಗಾದೇವಿಯ ಆಶೀರ್ವಾದವು ಯಾವಾಗಲೂ ನಿಮ್ಮ ಮನೆಯ ಮೇಲೆ ಇರುತ್ತದೆ. ಈ ದಸರಾ ನವರಾತ್ರಿಯಲ್ಲಿ 11 ದಿನಗಳವರೆಗೆ ಪ್ರತಿದಿನ ಪೂಜಿಸಬೇಕೆಂಬ ನಿಯಮವಿಲ್ಲ. ಈ 11 ದಿನಗಳಲ್ಲಿ ನೀವು ಎಷ್ಟು ದಿನ ಬೇಕಾದರೂ ದುರ್ಗಾದೇವಿಯನ್ನು ಪೂಜಿಸಬಹುದು. ಈ ನವರಾತ್ರಿಯ ಮೊದಲ ದಿನದಂದು ಅಂದರೆ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ರವರೆಗೆ ನಿಮ್ಮ ಮನೆ ಬಾಗಿಲಿನ ಮುಂದೆ ಸ್ವಸ್ತಿಕ್ ಚಿಹ್ನೆ ಇರಬೇಕು. ಆದ್ದರಿಂದ ನಿಮ್ಮ ಮನೆಯ ಮುಖ್ಯ ಬಾಗಿಲಿನ ಮೇಲೆ ಶ್ರೀಗಂಧದಿಂದ ಸ್ವಸ್ತಿಕ್ ಚಿಹ್ನೆಯನ್ನು ಮಾಡಿ. ನಿಮ್ಮ ಮನೆಯ ಬಾಗಿಲಿನ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಮಾಡಿದರೆ ದುರ್ಗಾದೇವಿಯ ತಣ್ಣನೆಯ ನೋಟವು ನಿಮ್ಮ ಮನೆಯ ಮೇಲೆ ಬೀಳುತ್ತದೆ ಮತ್ತು ನಿಮ್ಮ ಇಡೀ ಮನೆ ಹಣದ ಮಳೆಯಿಂದ ತುಂಬುತ್ತದೆ. ಆದರೆ ಎಲ್ಲರೂ ತಿಳಿದುಕೊಳ್ಳಬೇಕಾದ ಪ್ರಮುಖ ವಿಷಯವೆಂದರೆ ಈ ನವರಾತ್ರಿಗಳಲ್ಲಿ 11 ದಿನಗಳ ಕಾಲ ನಿಮ್ಮ ಪೂಜಾ ಕೋಣೆಯಲ್ಲಿ ಕಲಶವನ್ನು ಇಟ್ಟು ದೇವಿಯನ್ನು ಪೂಜಿಸುವುದು ತುಂಬಾ ಒಳ್ಳೆಯದು. ನವರಾತ್ರಿಯ ಮೊದಲ ದಿನ ಸೆಪ್ಟೆಂಬರ್ 22 ರಂದು ನಿಮ್ಮ ಪೂಜಾ ಕೋಣೆಯಲ್ಲಿ ಮತ್ತು ನವರಾತ್ರಿಯ ಕೊನೆಯ ದಿನದಂದು ಅಂದರೆ ಅಕ್ಟೋಬರ್ನಲ್ಲಿ ಕಲಶವನ್ನು ಸ್ಥಾಪಿಸಿ. ದಸರಾ ಹಬ್ಬದ ಎರಡನೇ ದಿನದಂದು ನೀವು ಮನೆಯಲ್ಲಿ ಪೂಜೆ ಸಲ್ಲಿಸಿ ಕಲಶವನ್ನು ಅಲುಗಾಡಿಸಬಹುದು. ಪ್ರತಿ 10 ವರ್ಷಗಳಿಗೊಮ್ಮೆ ತಿಥಿ ಹೆಚ್ಚಾಗುತ್ತದೆ. ಇದಕ್ಕೂ ಮೊದಲು 2016ರಲ್ಲಿ ದೇವಿಯನ್ನು 11 ದಿನಗಳವರೆಗೆ ಅಲಂಕರಿಸಲಾಗುತ್ತಿತ್ತು. ಈಗ ಮತ್ತೆ 10 ವರ್ಷಗಳ ನಂತರ 2025ರಲ್ಲಿ ದೇವಿಯು 11 ದಿನಗಳವರೆಗೆ ದರ್ಶನ ನೀಡಲಿದ್ದಾಳೆ. ಆದ್ದರಿಂದ ಈ ವರ್ಷ ಬರುವ ದಸರಾ ನವರಾತ್ರಿ ಬಹಳ ವಿಶೇಷವಾಗಿದೆ ಎಂದು ಹೇಳಬಹುದು. ಅಂತಹ ನವರಾತ್ರಿ ಮತ್ತೆ ಬರಲು ನಾವು ಹಲವು ವರ್ಷಗಳ ಕಾಲ ಕಾಯಬೇಕು. ಈ 11 ದಿನಗಳಲ್ಲಿ ದೇವಿಯನ್ನು ಪ್ರತಿದಿನವೂ ವಿಭಿನ್ನ ಅಲಂಕಾರದಿಂದ ಪೂಜಿಸಲಾಗುತ್ತದೆ. 11 ದಿನಗಳು ದೇವಿಯ ಅವತಾರಗಳಾಗಿವೆ. ಪ್ರತಿಯೊಬ್ಬರೂ ದೈವಿಕ ಮಂತ್ರಗಳ ಬಗ್ಗೆ ತಿಳಿದಿರಬೇಕು, ಯಾವ ನೈವೇದ್ಯಗಳನ್ನು ಅರ್ಪಿಸಬೇಕು ಮತ್ತು ಪೂಜೆಗೆ ಯಾವ ಹೂವುಗಳನ್ನು ಬಳಸಬೇಕು. ಈ 11 ದಿನಗಳಲ್ಲಿ ದೇವಿಯನ್ನು ಭಕ್ತಿ ಮತ್ತು ಕಾಳಜಿಯಿಂದ ಪೂಜಿಸುವವರು ಯಾವಾಗಲೂ ದೇವಿಯ ಅನುಗ್ರಹದಿಂದ ಆಶೀರ್ವದಿಸಲ್ಪಡುತ್ತಾರೆ. ನೀವು 11 ದಿನಗಳವರೆಗೆ ಪೂಜಿಸಲು ಸಾಧ್ಯವಾಗದಿದ್ದರೂ ಕನಿಷ್ಠ ದುರ್ಗಾ ದೇವಿಯನ್ನು ಸ್ಮರಿಸುವುದರಿಂದ ಅನೇಕ ಶುಭ ಫಲಿತಾಂಶಗಳು ದೊರೆಯುತ್ತವೆ. ಅಕ್ಟೋಬರ್ 2ರ ಗುರುವಾರ ದಸರಾ ಹಬ್ಬ ಬಂದಿದೆ. ಅತ್ಯಂತ ಶುಭ ಸಮಯವೆಂದರೆ ಅಕ್ಟೋಬರ್ 2 ರಂದು ಬೆಳಿಗ್ಗೆ 7:30ರಿಂದ ಬೆಳಿಗ್ಗೆ 10ರವರೆಗೆ. ಈ ಸಮಯದಲ್ಲಿ ನೀವು ದೇವಿಯನ್ನು ಪೂಜಿಸಿದರೆ ನಿಮ್ಮ ಪೂಜೆಯ ಪುಣ್ಯವು ದ್ವಿಗುಣಗೊಳ್ಳುತ್ತದೆ. ಇದು ನಡೆಯುತ್ತಿದೆ. ಈ ದಸರಾ ಹಬ್ಬದ ದಿನದಂದು ದೇವಿಯನ್ನು ರಾಜರಾಜೇಶ್ವರಿ ರೂಪದಲ್ಲಿ ಕಾಣಲಾಗುವುದು. ಆದಾಗ್ಯೂ ಈ ದಸರಾ ಹಬ್ಬದ ದಿನದಂದು ದೇವಿಯು ಬನ್ನಿ ಮರದಲ್ಲಿ ರಾಜರಾಜೇಶ್ವರಿ ರೂಪದಲ್ಲಿ ಇರುತ್ತಾಳೆ. ಆದ್ದರಿಂದ ಈ ದಸರಾ ಹಬ್ಬದಂದು ಎಲ್ಲರೂ ಬನ್ನಿ ಮರವನ್ನು ಪೂಜಿಸಬೇಕು. ಆಗ ಮಾತ್ರ ದೇವಿಯ ಕೃಪೆ ಸಂಪೂರ್ಣವಾಗಿ ಅನುಭವಿಸಲ್ಪಡುತ್ತದೆ. ಅಲ್ಲದೆ ಅಕ್ಟೋಬರ್ 2 ರಂದು ದಸರಾ ಹಬ್ಬದಂದು ಬನ್ನಿ ಮರವನ್ನು ಸಂಜೆ 5ರಿಂದ 7ರವರೆಗೆ ಖಂಡಿತವಾಗಿಯೂ ಪೂಜಿಸಬೇಕು. ನೀವು ಬನ್ನಿ ಮರದ ಕೆಳಗೆ ತುಪ್ಪದ ದೀಪವನ್ನು ಬೆಳಗಿಸಿ ಬನ್ನಿ ಮರವನ್ನು ಪ್ರದಕ್ಷಿಣೆ ಹಾಕಿದರೆ ದೇವಿಯ ಕೃಪೆ ಮತ್ತು ಅನುಗ್ರಹವು ಸಂಯೋಜನೆಗೊಳ್ಳುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಆಸೆ ಇದ್ದರೆ ತಕ್ಷಣ ಈಡೇರಬೇಕೆಂದು ಬಯಸಿದರೆ ನಿಮ್ಮ ಆಸೆಯನ್ನು ಬಿಳಿ ಕಾಗದದ ಮೇಲೆ ಬರೆದು ಬನ್ನಿ ಮರಕ್ಕೆ ಕಟ್ಟಿ. ಹೀಗೆ ಮಾಡಿದರೆ ನಿಮ್ಮ ಆಸೆಗಳು ಖಂಡಿತವಾಗಿಯೂ ಈಡೇರುತ್ತವೆ. ಈ ದಸರಾ ಹಬ್ಬದಂದು ಬನ್ನಿ ಮರವನ್ನು ಚಿನ್ನಕ್ಕೆ ಹೋಲಿಸಲಾಗುತ್ತದೆ. ಆದ್ದರಿಂದ ಬನ್ನಿ ಎಲೆಗಳನ್ನು ನಿಮ್ಮ ಮನೆಗೆ ತಂದು ನಿಮ್ಮ ಬಿರುವಿನಲ್ಲಿ ಇರಿಸಿ. ನಿಮಗೆ ಅಪಾರ ಆರ್ಥಿಕ ಲಾಭವಾಗುತ್ತದೆ. ವಿಶೇಷವಾಗಿ ಈ ವಿಜಯದಶಮಿ ನೀವು ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿರುವ ವಾಹನಗಳನ್ನು ಪೂಜಿಸಬೇಕು. ಅದು ಹೊಸ ವಾಹನವಾಗಲಿ ಅಥವಾ ಹಳೆಯ ವಾಹನವಾಗಲಿ, ಈ ದಸರಾ ಹಬ್ಬದಂದು ನೀವು ವಾಹನವನ್ನು ಪೂಜಿಸಿದರೆ ಮುಂದಿನ ದಿನಗಳಲ್ಲಿ ನಿಮಗೆ ಶುಭವಾಗುತ್ತದೆ. ಯಾವುದೇ ಅಪಘಾತಗಳು ಸಂಭವಿಸುವುದಿಲ್ಲ.
ಈ ದಸರಾ ಹಬ್ಬದ ದಿನದಂದು ಅತ್ಯಂತ ಶುಭವಾದ ವಿಜಯ ಮುಹೂರ್ತ ಸಂಭವಿಸಲಿದೆ. ವಿಜಯ ಮುಹೂರ್ತ ಎಂದರೆ ಈ ಸಮಯದಲ್ಲಿ ಪ್ರಾರಂಭಿಸಿದ ಯಾವುದೇ ಒಳ್ಳೆಯ ಕೆಲಸವೂ ಖಂಡಿತವಾಗಿಯೂ ಯಶಸ್ಸನ್ನು ಸಾಧಿಸುತ್ತದೆ. ಈ ವಿಜಯ ಮುಹೂರ್ತವು ಕ್ಷೀರಸಾಗರವನ್ನು ಮಂಥನ ಮಾಡಿದಾಗ ಅಮೃತ ಹೊರಹೊಮ್ಮಿದ ಮುಹೂರ್ತವಾಗಿದೆ. ಆದ್ದರಿಂದ ಅಕ್ಟೋಬರ್ 2 ರಂದು ಮಧ್ಯಾಹ್ನ 1:50ರಿಂದ 2:38ರವರೆಗೆ ದಸರಾ ಹಬ್ಬದ ಎರಡನೇ ದಿನದಂದು ಅಂತಹ ಪ್ರಬಲ ವಿಜಯ ಮುಹೂರ್ತ ಇರುತ್ತದೆ. ಪ್ರತಿಯೊಬ್ಬರೂ ಈ ಸಮಯವನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಅಂತಹ ಅದ್ಭುತವಾದ ಅಮೃತ ಗಂಟೆಗಳನ್ನು ತಪ್ಪಿಸಿಕೊಳ್ಳಬೇಡಿ. ಈ ವಿಜಯ ಮುಹೂರ್ತ ಹೊಸ ವ್ಯವಹಾರಗಳನ್ನು ಪ್ರಾರಂಭಿಸುವುದು, ಹೊಸ ವಸ್ತುಗಳನ್ನು ಖರೀದಿಸುವುದು, ಮುಹೂರ್ತದ ಸಮಯದಲ್ಲಿ ಶುಭ ಕಾರ್ಯಗಳನ್ನು ಮಾಡುವುದು ಮುಂತಾದ ಯಾವುದೇ ಒಳ್ಳೆಯ ಕಾರ್ಯಕ್ರಮವು ಖಂಡಿತವಾಗಿಯೂ ಯಶಸ್ಸನ್ನು ಸಾಧಿಸುತ್ತದೆ. ಅದೇ ರೀತಿ ಈ ದಸರಾ ಹಬ್ಬದಂದು ಹಾಲಿನ ಪಾತ್ರೆಯನ್ನು ನೋಡಿದರೆ ಅದು ತುಂಬಾ ಶುಭ ಎಂದು ಹೇಳಲಾಗುತ್ತದೆ. ಈ ದಸರಾ ಹಬ್ಬದ ದಿನದಂದು ಹಾಲಿನ ಪಾತ್ರೆಯನ್ನು ನೋಡುವವರಿಗೆ ಅಪಾರ ಅದೃಷ್ಟ ಇರುತ್ತದೆ. ಅವರು ಶೀಘ್ರದಲ್ಲೇ ಶ್ರೀಮಂತರಾಗುತ್ತಾರೆ ಎಂದು ನಂಬಲಾಗಿದೆ. ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 2ರವರೆಗೆ ಒಟ್ಟು 11 ದಿನಗಳವರೆಗೆ ಯಾವ ದೇವತೆಯನ್ನು ಯಾವ ದಿನ ಪೂಜಿಸಬೇಕು ಎಂದು ಈಗ ತಿಳಿಯೋಣ. ಸೆಪ್ಟೆಂಬರ್ 22ರ ಸೋಮವಾರದಂದು ಶ್ರೀ ಬಾಲಾ ತ್ರಿಪುರ ಸುಂದರಿ ದೇವಿಯನ್ನು ಪೂಜಿಸಬೇಕು. ಇದು ಮೊದಲ ಈ ದಿನ ದೇವಿಯನ್ನು ಗುಲಾಬಿ ಬಣ್ಣದ ಸೀರೆಯಲ್ಲಿ ಅಲಂಕರಿಸಿ ಪುಳಿಯೋಗರೆಯನ್ನು ಪ್ರಸಾದವಾಗಿ ಅರ್ಪಿಸಬೇಕು. ಸೆಪ್ಟೆಂಬರ್ 23 ಮಂಗಳವಾರ ಅಂದರೆ ಎರಡನೇ ದಿನ ಅಮ್ಮ ದೇವಿಯನ್ನು ಗಾಯತ್ರಿ ದೇವಿಯ ರೂಪದಲ್ಲಿ ಅಲಂಕರಿಸಲಾಗುತ್ತದೆ. ಈ ದಿನ ಅಮ್ಮ ದೇವಿಯನ್ನು ಕಿತ್ತಳೆ ಬಣ್ಣದ ಸೀರೆಯಲ್ಲಿ ಅಲಂಕರಿಸಲಾಗುತ್ತದೆ. ತೆಂಗಿನಕಾಯಿ ಅನ್ನ, ತೆಂಗಿನಕಾಯಿ ಪಾಯಸ ಅಥವಾ ತೆಂಗಿನಕಾಯಿ ಲಡ್ಡುಗಳನ್ನು ಅಮ್ಮ ದೇವಿಗೆ ನೈವೇದ್ಯವಾಗಿ ಅರ್ಪಿಸಬೇಕು. ಸೆಪ್ಟೆಂಬರ್ 24 ಬುಧವಾರ ಅಂದರೆ ಮೂರನೇ ದಿನ ಅಮ್ಮ ದೇವಿಯನ್ನು ಅನ್ನಪೂರ್ಣ ದೇವತೆಯಾಗಿ ಅಲಂಕರಿಸಲಾಗುತ್ತದೆ. ಈ ದಿನ ಅಮ್ಮ ದೇವಿಯನ್ನು ಹಳದಿ ಸೀರೆಯಲ್ಲಿ ಅಲಂಕರಿಸಲಾಗುತ್ತದೆ. ಅದೇ ರೀತಿ ಹಾಲನ್ನು ಭಗವಂತನಿಗೆ ನೈವೇದ್ಯವಾಗಿ ಅರ್ಪಿಸಲಾಗುತ್ತದೆ. ಸೆಪ್ಟೆಂಬರ್ 25ರಂದು ಅಂದರೆ ನಾಲ್ಕನೇ ದಿನ ಕಾತ್ಯಾಯನಿ ದೇವಿಯನ್ನು ಪೂಜಿಸಲಾಗುತ್ತದೆ. ಈ ದಿನ ಬಹಳ ಶಕ್ತಿಶಾಲಿಯಾಗಿದೆ. ಸುಮಾರು 10 ವರ್ಷಗಳ ನಂತರ ಕಾತ್ಯಾಯನಿ ದೇವಿಯನ್ನು ಅಲಂಕರಿಸಲಾಗುತ್ತದೆ. ದೇವಿಯನ್ನು ಕೆಂಪು ಸೀರೆಗಳಿಂದ ಅಲಂಕರಿಸಿ ನೈವೇದ್ಯಗಳನ್ನು ಅರ್ಪಿಸಲಾಗುತ್ತದೆ. 26ನೇ ದಿನ ಮಹಾಲಕ್ಷ್ಮೀ ದೇವಿಯನ್ನು ಪೂಜಿಸಲಾಗುತ್ತದೆ. ಈ ದಿನ ದೇವಿಯನ್ನು ಗುಲಾಬಿ ಸೀರೆಗಳಿಂದ ಅಲಂಕರಿಸಿ ಸಕ್ಕರೆ ಪೊಂಗಲಿಯ ನೈವೇದ್ಯವಾಗಿ ಅರ್ಪಿಸಲಾಗುತ್ತದೆ. ಆರನೇ ದಿನ ಲಲಿತಾ ತ್ರಿಪುರ ಸುಂದರಿ ದೇವಿಯನ್ನು ಪೂಜಿಸಲಾಗುತ್ತದೆ. ಈ ದಿನ ದೇವಿಯನ್ನು ಹಸಿರು ಸೀರೆಯಲ್ಲಿ ಅಲಂಕರಿಸಿ ಪುಳಿಯೋಗರೆ ಮತ್ತು ಪೊಂಗಲನ್ನು ನೈವೇದ್ಯವಾಗಿ ಅರ್ಪಿಸಲಾಗುತ್ತದೆ. ಏಳನೇ ದಿನವಾದ ಸೆಪ್ಟೆಂಬರ್ 28ರಂದು ದೇವಿಯನ್ನು ಮಹಾಚಂಡಿ ದೇವಿಯಾಗಿ ಪೂಜಿಸಲಾಗುತ್ತದೆ. ದೇವಿಯನ್ನು ಕೇಸರಿ ಸೀರೆಯಲ್ಲಿ ಅಲಂಕರಿಸಿ ಲಡ್ಡುಗಳನ್ನು ನೈವೇದ್ಯವಾಗಿ ಅರ್ಪಿಸಲಾಗುತ್ತದೆ. ಅದೇ ರೀತಿ ಎಂಟನೇ ದಿನವಾದ ಸೆಪ್ಟೆಂಬರ್ 29ರಂದು ದೇವಿಯನ್ನು ಸರಸ್ವತಿ ದೇವಿಯಾಗಿ ಪೂಜಿಸಲಾಗುತ್ತದೆ. ದೇವಿಯನ್ನು ಬಿಳಿ ಸೀರೆಯಲ್ಲಿ ಅಲಂಕರಿಸಿ ಅಟುಕುಗಳನ್ನು ನೈವೇದ್ಯವಾಗಿ ಅರ್ಪಿಸಲಾಗುತ್ತದೆ. ಒಂಬತ್ತನೇ ದಿನವಾದ ಸೆಪ್ಟೆಂಬರ್ 30ರಂದು ದೇವಿಯನ್ನು ಶ್ರೀ ದುರ್ಗಾ ದೇವಿಯ ರೂಪದಲ್ಲಿ ಪೂಜಿಸಲಾಗುತ್ತದೆ ಮತ್ತು ಕೆಂಪು ಸೀರೆಯನ್ನು ಧರಿಸಲಾಗುತ್ತದೆ. ದೇವಿಯನ್ನು ಅಲಂಕರಿಸಿ ದೇವಿಗೆ ನೈವೇದ್ಯ ಅರ್ಪಿಸಲಾಗುತ್ತದೆ. ಅಕ್ಟೋಬರ್ 10ನೇ ದಿನದಂದು ದೇವಿಯನ್ನು ಶ್ರೀ ಮಹಿಷಾಸುರಮರ್ದಿನಿ ದೇವಿ ಎಂದು ಪೂಜಿಸಲಾಗುತ್ತದೆ.
ದೇವಿಯನ್ನು ಕೆಂಪು ಸೀರೆಯಲ್ಲಿ ಅಲಂಕರಿಸಿ ಸಕ್ಕರೆ ಪೊಂಗಲಿ ಮತ್ತು ಪುಲಿಹೋಗರೆಯನ್ನು ನೈವೇದ್ಯವಾಗಿ ಅರ್ಪಿಸಲಾಗುತ್ತದೆ. ಅಂತಿಮವಾಗಿ ಅಕ್ಟೋಬರ್ 11ನೇ ದಿನದಂದು ದಸರಾ ಹಬ್ಬದಲ್ಲಿ ದೇವಿಯನ್ನು ಚಾಮುಂಡೇಶ್ವರಿ ದೇವಿಯ ರೂಪದಲ್ಲಿ ಪೂಜಿಸಲಾಗುತ್ತದೆ. ಕೆಂಪು ಸೀರೆಯಲ್ಲಿ ಅಲಂಕರಿಸಿ ಪುಲಿಹೋಗರೆ ಮತ್ತು ವಸ್ತ್ರಗಳನ್ನು ನೈವೇದ್ಯವನ್ನು ಅರ್ಪಿಸಲಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.